ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಏನೋ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈಗ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸು ಮತ್ತು ಫೋರ್ ತೌಸಂಡ್ ವಾಚ್ ಟೈಮ್ ನನಗೆ ತುಂಬಾ ಮುಖ್ಯ ಆಗಿದೆ. ಆದಷ್ಟು ಬೇಗ ನಾನು ಫೋರ್ ತೌಸಂಡ್ ವಾಚ್ ಟೈಮು ಮತ್ತು ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು. ಸೊ ಹಾಗಾಗಿ ಪ್ಲೀಸ್ ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಇನ್ನು ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಒಂದು ಸ್ವಲ್ಪ ಬಾಡಿ ಲೋಷನ್ನು ಬುಕ್ ಮಾಡಬೇಕಿತ್ತು. ಈಗ ಗೊತ್ತೇ ಅಲ್ವಾ ಚಳಿಗಾಲ ನಿಮಗೆ ಹೇಗಿರುತ್ತೆ ಅಂತ, ಫುಲ್ ಕಾಲು ಕೈ ಎಲ್ಲ ಒಡೆದು ಬಿಡ್ತವೆ, ನೋಡೋಕ್ಕಾಗಲ್ಲ ಕಾಲು ಕೈ ಅಂತೂ ಆ ಥರ ಇರ್ತತೆ. ಚಳಿಗಾಲ ಬಾಡಿ ಲೋಷನ್ ಇದ್ದೇ ಇರಬೇಕು. ಸೊ ಹಾಗಾಗಿ ಅಂಗಡಿಯಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತರಿಸಿದ್ರೆ ಒಂದೇ ದಿವಸಕ್ಕೆ ಖಾಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟ್, ಸಾರಿ ಫ್ಲಿಪ್ಕಾರ್ಟ್ ಅಲ್ಲ, ಮೀಶೋ ಅಲ್ಲಿ ಬುಕ್ ಮಾಡಿದ್ದೆ. ನೋಡಿ, ಪಾಂಡ್ಸು ಬಾಡಿ ಲೋಷನ್ ಬುಕ್ ಮಾಡಿದ್ದೆ. ನಿವ್ಯನೂ ಇತ್ತು, ಅಂದರೆ ನಿವ್ಯಾ ಸಿಕ್ಸ್ ಹಂಡ್ರೆಡ್ ಇತ್ತು, ಇದನ್ನು ಸಿಕ್ಸ್ ಹಂಡ್ರೆಡೇನೆ. ಪಾಂಡ್ಸು ಆಫರ್ ಮೇಲಿತ್ತು. ಎಷ್ಟು ಟೂ ಫಿಫ್ಟಿ ಆಫರ್ ಮೇಲೆ four forty four hundred M L ಬಂದಿದೆ. ಅದಕ್ಕೆ ಸೊ ಇದೇ ಬುಕ್ ಮಾಡೋಣ ಬುಕ್ ಮಾಡೋಣ ಅಂತ ಇನ್ನು ಇದೇ ಬುಕ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಸ್ಮೂತ್ ಬರುತ್ತೆ, ಕಾಲು ಕೈ ಎಲ್ಲ ಚೆನ್ನಾಗಿದೆ. ನಾನು ಯೂಸ್ ಮಾಡಿದ ಮೇಲೆ ಹೇಳ್ತಿದ್ದೀನಿ, ಒಂದು two times three times use ಮಾಡಿದ್ದೀನಿ. ಮತ್ತು ಮೊದಲೆಲ್ಲ ನಾನು ಪಾಂಡ್ಸ್ ಬಾಡಿ ಲೋಷನ್ನೇ ಯೂಸ್ ಮಾಡ್ತಿರೋದು. ಸೊ ಹಾಗಾಗಿ ಹೇಳ್ತಿದ್ದೀನಿ. ಇನ್ನು ಇದು ಬಂದು ಏಣಿ ಮಾಡೋಕ್ಕೆ ನಮ್ಮ ಹಸ್ಬೆಂಡು ಬಿದ್ರನ್ನ ಕೊಡ್ಕೊಬಂದಿದ್ರು. ನೋಡಿ, ಈ ಥರ ಬಿದಿರು, ಟೊಳ್ಳು ಬಿದಿರು ಅಂತೀವಲ್ವ, ಇದು ಕಾಲು ಏಣಿಗೆ ಕಾಲು ಮ ಕಾಲಿಗೆ. ಸೊ ಹಾಗಾಗಿ ಇದನ್ನೆಲ್ಲ ಅಂದರೆ ನೋಡಿ ಯಾವ ಥರ ಇದ್ದಾವೆ ಸಿಬ್ರು ಸೈಡಲ್ಲೆಲ್ಲ, ಅಂದರೆ ಕೌಲು ಅಂತೀವಲ್ವ, ಸೊ ಆ ಥರ ಇದ್ದಾವೆ. ಅದಕ್ಕೆ ಅದನ್ನೆಲ್ಲ ನೀಟಾಗಿ ಕೆತ್ತುತ್ತಾ ನಯಾಸ್ ಮಾಡ್ತಿದ್ರು ಅದನ್ನೆಲ್ಲ. ಏನು ಇಲ್ಲಿ ಬಂದು ನಮ್ಮ ಪಟ್ಲಿ ಮರಿಗೆ ನೋಡಿ, ನನ್ನ ಮಗ ಯಾವ ರೀತಿ ಬೊಟ್ಟಿಟ್ಬಿಟ್ಟಿದ್ದಾನಂತ. ಫುಲ್ಲು ಯಾವಾಗಲೂ ದೇವ್ರಿಗೆ ಮುಗಿಯೋದು ಬೊಟ್ಟು ತಂದು ಅದಕ್ಕೆ ಇಡೋದು, ದೇವ್ರಿಗೆ ಮುಗಿಯೋದು ಬೊಟ್ಟು ತಂದು ಪಟ್ಲಿ ಮರಿಗೆ ಇಡೋದು. ಅವ್ನು ಇಟ್ಕೊಳಲ್ಲ, ಪಟ್ಲಿ ಮರಿಗೆ ಇಡ್ತಾನೆ. ಇನ್ನು ಬೂಸ ಇಟ್ಟಿದ್ದ, ಅವನೇ ಹೋಗ್ತಾನೆ ಒಳಗಡೆ ಟಬ್ ಒಳಗಡೆ. ಅವ್ರ ಅಪ್ಪಾಜಿ ಹೇಳಲ್ಲ ಏನೂ ಇಲ್ಲ, ಸುಮ್ಮನೆ ಟಬ್ ಟಬ್ದಕ್ಕೆ ಒಂದು ಸ್ವಲ್ಪ ಬೂಸ ಹಾಕೊಬಂದು ಇಡ್ತಾನೆ. ಅಂದರೆ ನನ್ನ ಮಗ ಫುಲ್ಲು ಇದಾಗ್ಬಿಟ್ಟಿದ್ದಾನೆ, ದೊಡ್ಡನಾಗ್ಬಿಟ್ಟಿದ್ದಾನೆ, ಏನು ಹೇಳ ಹೇಳೋದೇ ಬೇಕಿಲ್ಲ. ಈ ಥರದಲ್ಲ ಇಂಥ ಥರದಲ್ಲಿ ಕೆಲಸ ಆದರೆ ತುಂಬ ಚೆನ್ನಾಗಿ ಮಾಡ್ತಾನೆ. ಅಂಗನವಾಡಿಗೆ ಹೋಗಪ್ಪ ಅಂತಂದರೆ ಅದು ಮಾತ್ರ ಹೇಳ್ಬೇಡ ಅಂತಾನೆ ಅಂತ ನನ್ನ ಮಗ. ನೋಡಿ ಎಷ್ಟು ಚೆನ್ನಾಗಿದೆ ಪಟ್ಲಿ ಮರಿ ಅಂತ. ಒಂದು ಸ್ವಲ್ಪ ಮೊನ್ನೆ ಒಂದೆರಡು ದಿವಸ ಫುಲ್ಲು ಬೇದಿ ಆಗಿಬಿಡ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಪಟ್ಲಿ ಮರಿ ಇಳ್ದೈತೆ. ತುಂಬ ಚೆನ್ನಾಗಿತ್ತು ತರಬೆ ತಂದಿದ್ದಿನ. ಈಗ ಹಂಗೆ ನಮ್ಮ ಹಸ್ಬೆಂಡ್ ಪ್ರಿಪೇರ್ ಮಾಡಿಬಿಡ್ತಾನೆ, ಅದನ್ನು ಸ್ಟಡಿ ಮಾಡಿಬಿಡ್ತಾನೆ, ಅದ್ರ ಬಗ್ಗೆ ಏನೂ ಚಿಂತೆ ಇಲ್ಲ. ನೋಡುರಂತೆ ಒಂದು ದಿವ್ಸ ದಿನ ದಿನಕ್ಕೂ ದಿನ ದಿನಕ್ಕೂ ಹೇಗಿರುತ್ತೆ ಪಟ್ಲಿ ಮರಿ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಿರ್ತೀನಿ. ನಮ್ಮ ಹಸ್ಬೆಂಡ್ ಕೈಯಲ್ಲಿ ಏನಾನ ಆಕಳ ಮತ್ತು ಪಟ್ಲಿ ಮರಿ ಏನಾನ ಬಂದರೆ ಅವ್ರ ಕೈಯಾಗೆ ಫುಲ್ ಸ್ಟಡಿ. ಅದು ಹೆಂಗೆ ಎಂಥ ರೋಗಿಷ್ಟಿ ಪಟ್ಲಿ ಮರಿ ಆಗಲಿ, ರೋಗಿ.
ಇಷ್ಟು ಆಕಳಾಗ್ಲಿನೂ ಫುಲ್ ಸ್ಟಡಿ ಮಾಡಿಬಿಡ್ತಾನೆ, ಐಟಮ್ ಐಟಮ್ ಫುಡ್ ಇಟ್ಬಿಟ್ಟು. ಆ ಥರ ನಮ್ಮ ಹಸ್ಬೆಂಡು ನೋಡಿ ಅದಕ್ಕೆ ಫುಡ್ ಇಟ್ಟನ್ನ ಈಗ ಎಲ್ಲ ಏಣಿದು ಎಲ್ಲ ಇದು ಮಾಡಿಬಿಟ್ಟು ಸೈಡಿಗೆ ತೆಗ್ದಿಟ್ಟ. ಈಗ ರಾಗಿ ಕಡ್ಡಿನ ಕಟ್ ಮಾಡ್ತಿದ್ದಾನೆ. ಅದಕ್ಕೆ ದೊಡ್ಡದಾಗಿ ಹಂಗೆ ರಾಗಿ ಕಡ್ಡಿ ಹಾಕ್ಬಿಟ್ರೆ ತಿನ್ನಕ್ಕೆ ಬರಲ್ಲ, ಮತ್ತು ವೇಸ್ಟ್ ಮಾಡಿಬಿಡ್ತತೆ ಅಂತ ಈ ಥರ ಸಣ್ಣಗೆ ಕಟ್ ಮಾಡಿ ಪೀಸ್ ಪೀಸು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಒಂದು ಟಬ್ ಒಳಗಡೆ ಹಾಕಿಡ್ತಾನೆ. ಅದು ತುಂಬ ಚೆನ್ನಾಗಿ ವೇಸ್ಟ್ ಮಾಡ್ದಿದ್ದಂಗೆ ತಿಂತಾನೆ. ಇನ್ನು ಈ ತಾತ ಯಾರೋ ಗೊತ್ತಿಲ್ಲ ಕಣ್ರಿ, ಪಾಪ ಬೆಳಗಾಮ್ ಅಂತೆ ಇವರದು. ನನಗಂತೂ ಒಂಥರ ನೋಡಿ ಪಾಪನೇ ಅನ್ನಿಸ್ಬಿಡ್ತು. ಅಂದರೆ ನಮ್ಮ ಹಸ್ಬೆಂಡ್ ಏನಕ್ಕೋ ಒಂದು ಸ್ವಲ್ಪ ದುರ್ಗಕ್ಕೆ ಹೋಗಿದ್ರು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಪಾಪ ಕುಂತಿದ್ನಂತೆ. ಬಂದು ನಮ್ಮ ಹಸ್ಬೆಂಡನ್ನೇ ಕೇಳಿದ್ನಂತೆ, ಅಪ್ಪ ಹಿಂಗೆ ಮುನ್ನೂರು ರೂಪಾಯಿ ಕೊಡಪ್ಪ, ನನ್ನ ದುಡ್ಡೆಲ್ಲ ಹೊತ್ಕೊಬಿಟ್ಟಿದ್ದಾರೆ. ಜೋಬು ಮಕ್ಕಂಡಿದ್ರೆ ರಾತ್ರಿ ಬಸ್ ಸ್ಟ್ಯಾಂಡಲ್ಲಿ ಜೋಬ್ ಕೊಯ್ದು ಐದು ಸಾವಿರ ದುಡ್ಡು ಮತ್ತು ಮಕ್ಳ ಮಕ್ಕಳ ಫೋನ್ ನಂಬರೆಲ್ಲ ಇಟ್ಕೊಂಡಿದ್ನಂತೆ. ಅದು ಎಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ ಪಾಪ. ಅಂದರೆ ಮಕ್ಕಳು ಕುರಿ ಹಾಕ್ಕೊಂಡು ಈ ಥರ ವಲಸೆ ಬಂದಿದ್ದಾರಂತೆ ಬೆಳಗಾಂ ಇಂದ. ಅವ್ರದ್ದು ಊರು ಒಂದು ಎಷ್ಟೋ ಮೂವತ್ತ ನಲ್ವತ್ತು ಕಿಲೋಮೀಟ್ರ್ ಅಂದರೂ ಗೊತ್ತಿಲ್ಲ ನನಗೆ ಸರಿಯಾಗಿ. ಅಲ್ಲಿಂದ ವಲಸೆ ಬಂದಿದ್ದಾರಂತೆ ಕುರಿ. ಇಂಥ ಹತ್ರ ಇದ್ದಾರವೇ ಇದ್ದೀವಿ ಬರ್ರಿ ಅಂತ ಅವ್ರ ಅಪ್ಪಾಜಿಗೆ ಹೇಳಿದ್ರಂತೆ ಅವ್ರ ಮಕ್ಕಳು. ಪಾಪ ಈ ವಜ ಬಂದಿದ್ದಾನೆ. ಅಲ್ಲೆಲ್ಲ ಅವ್ರು ಹೇಳಿ ಮಕ್ಕಳು ಹೇಳಿರೋ ಅಡ್ರೆಸ್ ಹತ್ರ ಹೋಗಿದ್ದಾರೆ, ಕುರಿ ಇರಲಿಲ್ಲಂತೆ. ಸೊ ಹಾಗಾಗಿ ಊರಿಗೆ ಹೋಗೋಣ ವಾಪಸ್ಸು ಅಂತ ಬಂದಿದ್ದಾನೆ ದುರ್ಗಕ್ಕೆ. ಅಲ್ಲಿ ಲೇಟ್ ಆಯಿತು ಏನೋ, ಬಸ್ ಸಿಗಲಿಲ್ಲ ಗೊತ್ತಿಲ್ಲ. ರಾತ್ರಿ ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಮಲ್ಕೊಂಡಿದ್ನಂತೆ. ಯಾರೋ ಜೋಬ್ ಕೊಯ್ದುಬಿಟ್ಟು ಒಳಗಡೆ ಜೋಬಲ್ಲಿ ಇಟ್ಕೊಂಡಿದ್ನಂತೆ ಪಾಪ. ಐದು ಸಾವಿರ ದುಡ್ಡು ಮತ್ತು ಫೋನ್ ನಂಬರ್ಸು ಎಲ್ಲ ತೊಗೊಂಡೋಗ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಹಸ್ಬೆಂಡನ್ನು ಕೇಳಿದ್ನಂತೆ ದುಡ್ಡನ್ನ, ಊಟ ಮಾಡಿದೀಯಾ ಅಂತಂದ್ರೆ ಅವರು ಬೆಳಗಾಂ ಸೈಡವರು, ಅನ್ನ ತಿನ್ನಲ್ಲಂತೆ, ಮುದ್ದೆನೂ ತಿನ್ನಲ್ಲಂತೆ, ಬೇರೆ ರೊಟ್ಟಿ ಅಂತೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಅಲ್ಲೇ ದುರ್ಗದಲ್ಲಿ ರೊಟ್ಟಿ ತೊಗೊಬಿಟ್ಟು ಮನೆಗೆ ಕರ್ಕೊಬಂದ. ಪಾಪ ಊಟ ಮಾಡಿರಲಿಲ್ಲಂತೆ, ಐದು ರೊಟ್ಟಿ ತಿಂದ ಅವಜ್ಜ ಪಾಪ. ನನಗೆ ಒಂಥರ ಆಗ್ಬಿಡ್ತು. ತುಂಬ ಚೆನ್ನಾಗಿ ಮಾತಾಡ್ತಿದ್ದಾನೆ, ಏನು ಡ್ರಿಂಕ್ಸ್ ಮಾಡಿಲ್ಲ, ಏನೂ ಇಲ್ಲ ಕಣ್ರಿ. ತುಂಬ ಒಳ್ಳೆ ಮನುಷ್ಯನ ಅಂದ್ಕೋಬೋದು, ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದ. ಇನ್ನೇನು ಮನೆಗೆ ಕರ್ಕೊಬಂದಿದ್ದ ನಮ್ಮ ಹಸ್ಬೆಂಡು. ಮರ್ಕ ಬರ್ರಿ ಊಟ ಮಾಡಿಬಿಟ್ಟು ಮತ್ತೆ ಬಸ್ ಹತ್ತಿಸ್ತೀನಿ ಹೋಗುವಂತೆ ಅಂತ ಮನೆಗೆ ಕರ್ಕೊಬಂದಿದ್ದ. ಇನ್ನು ಊಟ ಇಟ್ಕೊಟ್ಟೆ, ಕೆಂಪು ಚಟ್ನಿ ಇತ್ತು, ರೊಟ್ಟಿ ಒಳಗಡೆ ಅದೇ ಇರಲಿ ಸಾರು ಬೇಡ ಅಂತಂದ ಆ ತಾತ. ನನಗೆ ಕೆಂಪು ಚಟ್ನಿ ಇಲ್ಲಮ್ಮ, ಸ್ವಲ್ಪ ಮೊಸರು ಹಾಕು ಅಂತ ಮೊಸರು ಹಾಕ್ಸ್ಕೊಂಡ ಅದರೊಳಗಡೆ. ಇನ್ನು ಊಟ ಮಾಡಿ ನಮ್ಮ ಹಸ್ಬೆಂಡು ಫೈವ್ ಹಂಡ್ರೆಡ್ ಕೊಟ್ಟು ಮತ್ತೆ ಬೈಕಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ದುರ್ಗಕ್ಕೆ ಬಸ್ ಹತ್ಸಿ ಬಸ್ಸನ್ನ ಅವರು ಬೆಳಗಾಂ ಮುಂದಂತೆ ಬಸ್ಸು ಹತ್ಸ್ಬಿಟ್ಟು ಮನೆಗೆ ಬಂದ. ನನಗಂತೂ ಒಂಥರ ಪಾಪ ಅನಿಸ್ಬಿಡ್ತು, ವಯಸ್ಸಾಗಿದೆ ಅಲ್ವಾ. ಸೊ ನಮ್ಮಂಥರಾದರೆ ಎಲ್ಲ ಹೋಗ್ಬಿಡ್ತೀವಿ ಬಂದುಬಿಡ್ತೀವಿ, ನಮ್ಗಂದು ಅಷ್ಟೊಂದು ಇದಿರಲ್ಲ. ಸೊ ಟೀ ಮಾಡಿಕೊಟ್ಟೆ, ಟೀ ಕುಡಿದು ಇನ್ನೇನೋ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋದರು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್.